ನಮ್ಮ ತಾತ ಅವ್ರ ಹೆಸರು ಮ ದೆಪ್ಪೆದಾರ್ ಮುನ್ಶಾಮಪ್ಪ ಅಂತ, ನಮ್ಮ ತಂದೆಯವ್ರ ಹೆಸರು ಮುನಿಯಪ್ಪ ಅಂತ, ಈಗ ನಮ್ಮ ಹೆಸರು ಬಾಬು ಅಂತ. ನಮ್ಮ ದೊಡ್ಡಬಳ್ಳಾಪುರ ಟೌನು, ಭುವನೇಶ್ವರಿ ನಗರ, ತೇರಿನ ಬೀದಿ. ಈಗ ನಾವು ಹಳ್ಳಿಕಾರು ಹೋರಿ ಕಟ್ತೀವಿ. ಇಡೀ ಘಾಟಿಗೆ ವರ್ಷ ವರ್ಷ ಬರ್ತೀವಿ. ಒಳ್ಳೊಳ್ಳೆ ಕರ ಸೆಲೆಕ್ಷನ್ ಮಾಡಿ ಹಳ್ಳಿಕಾರ್ ಕರನೇ ಕಟ್ತೀವಿ ನಾವು, ಬೇರೆ ಯಾವ ಕರನೂ ಕಟ್ಟಲ್ಲ. ಇಡೀ ಎಲ್ಲ ಕಡೆ ಜಾತ್ರೆಗಳ್ಗೆ ಹೋಗಿ ಎಲ್ಲ ಕಡೆ ಜಾತ್ರೆಗೆ ನೋಡ್ತೀವಿ, ಯಾವ ಪರವಾಗಿಲ್ಲ ಯಾವ ಚೆನ್ನಾಗವೆ ಅಂತ ನೋಡ್ಕೊಂಡು ಬರ್ತಾ ಇರ್ತೀವಿ. ಆಮೇಲೆ ಎಲ್ಲಿ ನಮಗೆ ಸೆಲೆಕ್ಷನ್ ಚೆನ್ನಾಗಿ ಇವು ಪಾಸ್ ಆಗ್ತವೆ ಇದಾತೈತೆ ಅನ್ನೋದಿದ್ರೆ ಆ ಥರ ಕರ ನಾವು ಪಾ ಹುಡುಕಿ ತಗೊಂಬಂದು ನಾವು ಮೇಯಿಸಿ ಇದು ಮಾಡ್ತೀವಿ.
ನಿಮ್ಮ ತಾತನ ಕಾಲದಿಂದನೂ ಎತ್ತು ಕಟ್ತಿದ್ರಿ ಅಂತ ಹೇಳ್ತಿದ್ರಲ್ಲ ಸರ್, ಅವಾಗ ನೀವು ಎತ್ತುಗಳನ್ನ ಅಂದರೆ ನೀವು ಚಿಕ್ಕ ವಯಸ್ಸಿದ್ದಾಗ ಯಾವ ರೀತಿ ನೋಡ್ತಿದ್ರ, ಎತ್ತುಗಳು ಹೇಗಿರ್ತಿದ್ವು ಹಳೆ ಕಾಲದವು?
ಹಾಂ, ಆಗ ಎಲ್ಲ ಇವೆಲ್ಲ ಕಮ್ಮಿ ಬೆಲೆ. ಅವಾಗ ನಮ್ಮ ತಾತ ಅವ್ರ ಕಾಲದಾಗೆಲ್ಲ ಬೆಲೆ, ನಮ್ಮ ಅಪ್ಪ ಅವ್ರ ಕಾಲದಾಗೂ ಬೆಲೆ ಕಮ್ಮಿ. ಈಗೆಲ್ಲ ಇತ್ ಇತ್ತೀಚೆಗೆ ಹಳ್ಳಿಕಾರ್ ಕಮ್ಮಿ ಆದ ದಿವಸ ಎಲ್ಲ ಕಡೆ ಬೆಲೆ ಜಾಸ್ತಿ ಆಗೈತೆ. ಹಳ್ಳಿಕಾರು ಸಾಕೋರು ಯಾರು ಕಮ್ಮಿ. ಈಗ ಹಳ್ಳಿಕಾರು ಇದು ಮೇಯ್ಸೋರೆಲ್ಲ ಕಮ್ಮಿ ಆಗಿರೋ ದೇಶ ಇವಾಗೆಲ್ಲ ರೇಟ್ ಜಾಸ್ತಿ ಆಗೈತೆ. ನಾವು ಪ್ರತಿಯೊಂದು ಜಾತ್ರೆಗೂ ಹೋಗ್ತೀವಿ, ಪ್ರತಿಯೊಂದು ಇದಕ್ಕೆಲ್ಲ ನೋಡ್ಕೊಂಬರ್ತೀವಿ. ನಮಗೆ ಒಳ್ಳೆ ಸೆಲೆಕ್ಷನ್ ದನ ಅಂಥದ್ದು ನಾವು ಹಿಡ್ಕೊಂಬರ್ತೀವಿ. ಆಮೇಲೆ ನಾವು ನಮ್ಮ ಹತ್ರ ದನ ತೊಗೊಂಡೋಗಿ ಎಲ್ಲ ಬೇರೆ ಕಡೆ ಎಲ್ಲ ಮೆರಿತಾವೆ, ಇವತ್ತು ಮೆರೆಸ್ತಾರೆ ನಮ್ಮ ಹತ್ರ ತೊಗೊಂಡೋಗಿ. ಎಲ್ಲ ಜಾತ್ರೆಗೂ ಮೆರಿತಾವೆ ನಮ್ಮ ದನ, ನಮ್ಮ ಹತ್ರ ತೊಗೊಂಡೋಗಿರೋ ದನಗಳೆಲ್ಲ ಮೆರಿತಾವೆ.
ನಿಮ್ಮ ಮನೇಲಿ ಯಾವಾಗಲೂ ಒಂದು ಜೊತೆ ಎತ್ತಿದ್ದೇ
ಯಾವಾಗ ಎನಿ ಟೈಮು ಇದ್ದೇ ಇರ್ತೈತೆ ಒಂದು ಜೊತೆ.
ಉಳುಮೆನೇ ಮಾಡ್ತೀರಾ ಅಥವಾ ಶೋಕಿಗೆ ಅಂತ ಮಾಡ್ತೀರಾ?
ಉಳುಮೆ ಕುಂಟೆ ಎಲ್ಲ ಮಾಡ್ತೀವಿ. ಈಗೆಲ್ಲ ಟ್ಯಾಕ್ಟ್ರ್ ಬಂದಿರೋ ದೇಶಕ್ಕೆ ಸುಮ್ಮನೆ ಕುಂಟೆ ಸಾಲ ಹಾಕೋಕೆ ಮಾತ್ರ ಇಟ್ಕೊಂಡಿದ್ದೀವಿ.
ಈಗ ನೀವು ತಗೊಂಡಿರೋ ಎತ್ತುಗಳು ಸರ್ ಇವು ಎಷ್ಟಲ್ಲವು, ಎಲ್ಲಿಂದ ತಂದ್ರಿ?
ಹ್ಞೂ, ಇವು ನಾವು ಸಣ್ಣ ಕರಿನಾಗ ತೊಗೊಂಬಂದಿದ್ವಿ ಹೋದ ವರ್ಷ, ಅಲ್ಲಿ ರಾಮನಗರದ ಹತ್ರ ತೊಗೊಂಬಂದಿದ್ವಿ. ತೊಗೊಂಬಂದು ಇವು ಚೆನ್ನಾಗಿ ಸಾಕಿ ಮೇಯಿಸಿದ್ದೀವಿ.
ಹಾಂ,
ಈಗ ಜಾತ್ರೆ ಮಾಡಬೇಕು ಅಂತಲೇ ಕೈಯಷ್ಟಿಗೆ ಮೇಯಿಸಿದ್ದೀವಿ.
ಮುಂಚೆ ಸ್ವಲ್ಪ ನೀವು ತೊಗೊಂಡಾಗ ಬಣ್ಣ ಕಮ್ಮಿ ಇತ್ತು, ಇವಾಗ ಬಣ್ಣ ಇದೆ.
ಬಣ್ಣನೂ ಕಮ್ಮಿ, ಚಿಕ್ಕದು ಸಣ್ಣ ಕರ ತೊಗೊಂಡಿದ್ದೀವಿ ನಾವು. ಈಗ ಮೇಸಿ ನಾವು ಚೆನ್ನಾಗಿದ್ದಾಗಿದೆ ಇವತ್ತು ಇಷ್ಟು ಈ ಮಟ್ಟಕ್ಕೆ ಬಂದವೆ.
ನೀವು ತಗೊಂಡಾಗ ಎಷ್ಟಿತ್ತು ಸರ್ ಇದ್ರ ಬೆಲೆ? ನೀವು
ಈ ಆವಾಗ ನಾವು ಮೂರು ಇಪ್ಪತ್ತು ತ ಕೊಟ್ಟು ತೊಗೊಂಡು ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ತೊಗೊಂಡಿದ್ವಿ.
ಈಗ ಎಷ್ಟು ಅಲ್ಲಲ್ಲಿದ್ದಾವೆ ಇವು?
ಈಗ ಎರಡೆರಡಲ್ಲಿ ಈಗ ಬಂದವೆ, ಎರಡಲ್ಲಿ.
ಏನು ರೇಟ್ ಹೇಳ್ತಿದ್ದೀರಾ ಜಾತಿ?
ಈಗ ನಾವು ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಹಾಂ, ಆರೂವರೆ ಲಕ್ಷ.
ಹ್ಞೂ, ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಜಾತಿಲೆಲ್ಲ ಯಾವ ರೀತಿ ಇದಾವೆ ಇವು?
ಇದು ಪ್ಯೂರ್ ಹಳ್ಳಿಕಾರ್ ಜಾತಿ, ಎಲ್ಲ ಚೆನ್ನಾಗೈತೆ ಜಾತಿ ಪಾತಿ ಎಲ್ಲ. ಬಣ್ಣ ಒಂಚೂರು ಡ ಮೊನ್ನೆ ವ್ಯಾಕ್ಸಿನ್ ಮಾಡಿಸಿದಾಗಿಂದ ಒಂಚೂರು ಬಣ್ಣ ಡಲ್ ಆಗೈತೆ ಈ ಎತ್ತು. ಇನ್ನು ಇದು ಅಂತೂ ಚೆನ್ನಾಗೈತೆ, ಪ್ಯೂರ್ ವೈಟ್ ಇದೆ.
ನೀವು ಹೇಗೆ ಕೂಟ ಮಾಡಿದ್ರಿ? ಕೂಟ ಆಗಿರೋದೇ ತೊಗೊಂಡ್ರಾ ಅಥವಾ ಕೂಟ ಮಾಡಿದ್ರಾ?
ಕೂಟ ಮಾಡಿದ್ದು ನಾವು ತೊಗೊಂಡಿದ್ದು, ಅವ್ರು ಒಂದು ವಾರ ಆಗಿತ್ತು ಕೂಟ ಮಾಡಿ, ಅವ್ರ ಹತ್ರ ನಾವು ತೊಗೊಂಡಿದ್ದು.
ನೀವು ಇವಕ್ಕೆ ಏನೇನು ಮೇವು ಕೊಡ್ತೀರಾ ಸರ್?
ನಾವು ರಾಗಿ ಹುಲ್ಲು, ಭತ್ತದ ತಾಳು, ಆಮೇಲೆ ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ ಬೂಸ.
ಇವಾಗ ನೀವು ಮಾರಾದ್ರ ಮೇಲೆ ನೆಕ್ಸ್ಟ್ ಯಾವ ಜೊತೆ ಎಲ್ಲಿ ತಗೋತೀರಾ ಮತ್ತೆ?
ಹ್ಞೂ, ನಾವು ಮಾರಿದ ಮೇಲೆ ಹುಡುಕ್ತೀವಿ, ನೋಡ್ತೀವಿ, ಎಲ್ಲ ಜಾತ್ರೆ ಹೋಗಿ ಟ್ರ ನೋಡ್ತೀವಿ, ಯಾವ ಸೆಲೆಕ್ಷನ್ ಆಗ್ತವೆ, ಯಾವ ಪಾಸ್ ಆಗ್ತವೆ ಮುಂದೆ ಜಾತ್ರೆಯಲ್ಲಿ ಅಂತೇಳಿ ಸೆಲೆಕ್ಷನ್ ಮಾಡಿ ತಗೊತೀವಿ.
ಇಲ್ಲಿ ಜಾತ್ರೆ ನಡೆಸಿರ್ಲಿಲ್ಲ, ಈಗ ಲೇಟಾಗಿ ಮತ್ತೆ ಜಾತ್ರೆ ನಡ್ಸೋಕ್ಕೆ ಮತ್ತೆ ನೀವೇ ಎಲ್ಲ ರೈತರು ಸೇರಿ ಮಾಡ್ತಿದ್ದೀರಾ.
ನಾವೆಲ್ಲ ರೈತರು ಸೇರಿ ಮಾಡಿ.
ಇದ್ರ ಬಗ್ಗೆ ಹೇಳಿ, ಗೌರ್ಮೆಂಟ್ ಬಗ್ಗೆ ಆಗಿರ್ಬೋದು, ಕಮಿಟಿ ಬಗ್ಗೆ
ಗೌರ್ಮೆಂಟು ಎಲ್ಲ ಇದು ಮಾಡಿದ್ರು ನಡೆಸ್ಬಾರ್ದು ಅಂತೇಳಿ, ನಾವೆಲ್ಲ ರೈತರು ಸೇರಿ ಮಾಡಲೇಬೇಕು ಅಂತ ಹೇಳಿ ಇದು ಮಾಡಿ, ಅಲ್ಲಿಗೂ ಇದು ಪರ್ಮಿಷನ್ ಆಗಿರಲಿಲ್ಲ, ಆದ್ರೂ ಇದು ಮಾಡಿ ಡಿ ಸಿ ಅವ್ರ ಹತ್ರ ಇದು ಕನ್ವಿನ್ಸ್ ಮಾಡಿ ನಾವು ಜಾತ್ರೆ ಕಟ್ಟಕ್ಕೆ ಇದು ಮಾಡ್ಕೊಂಡು ಒಂದು ಮೂರು ದಿನ ಪರ್ಮಿ ಒಂದು ಐದು ದಿನ ಪರ್ಮಿಷನ್ ಕೊಟ್ಟಿದ್ದಾರೆ.
ಏನೇ ಹೆಚ್ಚು ಕಮ್ಮಿ ಆದರೂ
ಎಲ್ಲ ನಮ್ಮ ರೈತರು ಇಲ್ಲದೆ, ಸರ್ಕಾರದ್ದೇನೂ ಇಲ್ಲ, ಎಲ್ಲ ನಮ್ಮ ರೈತರುಗಳೇ ಇದು ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ವಿ.
ಹಾಂ, ವರ್ಷಕ್ಕೊಂದು ಈ ಥರ ಜಾತ್ರೆ ಮಾಡೋಕ್ಕೆ ಈ ಥರ ಅಡ್ಡಿ ಆದರೆ ರೈತರು.
ನಾವು ಸಾಕಿ ವರ್ಷದಿಂದ ಮೇಯಿಸಿ ಜಾತ್ರೆಗೋಸ್ಕರ ಮೇಯಿಸಿ ಈ ಥರ ಆದರೆ ನಾವೇನು ಒಂಥರ ನಮಗೂ ಒಂಥರ ಬೇಜಾರು.
ಮುಜುಗರ ಮುಜುಗರ ರಾಶಿ ಕೊಟ್ಟು ಹೋರಿ ಸಾಕಿ ಜಾತ್ರೆ ಇಲ್ಲ ಅಂದರೆ ಮುಜುಗರ ಬರ್ತದ.
ಹ್ಞೂ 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 ಅದೇ ಅದೇ
ಹಾಂ, ಅದೇ ಲೆಕ್ಕ ಕಂಡ್ರೆ ಅದೇನು ಲಾಭ ಸಿಕ್ಕಲ್ಲ ನಮ್ಕ.
ಸುಮ್ಮನೆ ಒಂದು ಕೈಯಲ್ಲು
ಅದು ಮನಸ್ಥಾನದಾಗ ಕಟ್ಟಬೇಕು,
ಅದೇ ಅದೇ
ಅಷ್ಟೇ.
ಸಾಕಬೇಕು ಅಂತ ಮಾಡೋದು ಅಷ್ಟೇ.
ಸರ್, ಇದಕ್ಕೆ ವಿಶೇಷವಾಗಿ ಬಟ್ಟೆ ಮಾಡಿಸಿದ್ದೀರಾ, ಇದು ಎಲ್ಲಿ ಹೊಲ್ಸಿದ್ರಿ, ಇದ್ರ ಬಗ್ಗೆ ಹೇಳಿ.
ಇದು ನಮ್ಮ ಸ್ನೇಹಿತರ ಒಬ್ಬರು ಸ್ನೇಹಿತರ ಹತ್ರ ಇತ್ತು, ಅವ್ರು ಹೋರಿ ಕಟ್ತಾಯಿರೋ, ಅವ್ರು ಹೋರಿ ಕಟ್ಟೋದು ಬಿಟ್ಬಿಟ್ಟಿದ್ರು, ಅವ್ರ ಹತ್ರ ನಾವು ತಗೊಂಡಿದ್ದು.
ಹಾಂ, ಎಷ್ಟು ಎಷ್ಟು ಖರ್ಚಾಯ್ತು ಸರ್ ಬಟ್ಟೆಗೆಲ್ಲ?
ಅದು ಇಲ್ಲ, ನಮ್ಮ ಏನೋ ವಿಶ್ವಾಸದ ಮೇಲೆ ಏನೋ ಅವರು ಏನು ಇದು ಮಾಡಿಲ್ಲ, ನಾವೇನೋ ಸ್ವಲ್ಪ ಇದು ಮಾಡಿದ್ವಿ ಅಷ್ಟೇ.
ಹಾಂ
ಅದಕ್ಕೇನು ಬೆಲೆ ಅಂತ ಏನು ಕಟ್ಟಿಲ್ಲ.
ಹಾಂ ಓಕೆ. ಇದು ಕೊಂಬೆಲ್ಲ ಮಾಡಿಸಿದ್ರಲ್ಲ, ಇದ್ರ ಬಗ್ಗೆ ಹೇಳಿ.
ಹಾಂ, ಎಲ್ಲ ಮಾಡಿಸಿದ್ವಿ, ಕೊಂಬೆಲ್ಲ ಮಾಡಿಸಿದ್ದೀವಿ, ಎಲ್ಲ ಬೆಂಡೆಲ್ಲ ತೆಗ್ಸಿ ಇದೆಲ್ಲ ಮಾಡಿಸಿದ್ವಿ.
ಹ್ಞೂ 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 ಓಕೆ. ಯಾರಾದರೂ ರೈತರು ಕೇಳಿದ್ರಾ ಇಲ್ಲಿವರೆಗೂ?
ಕೇಳ್ತಾರೆ, ಹೋಗ್ತಾರೆ,
ಹಾಂ
ಇನ್ನು ಯಾರು ಕುತ್ಕೊಂಡು ಇದು ಮಾಡಿಲ್ಲ.
ಹಾಂ ಏನು ಬೆಲೆ ಕೇಳ್ತಿದ್ದಾರೆ?
ಇನ್ನೂ ಏನು ಬೆಲೆ ಏನು ಯಾರು ಇದು ಮಾಡಿಲ್ಲ, ಸುಮ್ಮನೆ ಕೇಳ್ತಾರೆ, ಬಿಡಿಸಿ ಓಡಾಡಿಸಿ ಇದು ನೋಡ್ತಾರೆ, ಬರ್ತೀವಿ ಅಂತ ಹೋದ್ರು.
ಹ್ಞೂ ಹ್ಞೂ ಹಾಂ ನೀವು ಬೇರೆ ಬೇರೆ ಜಾತ್ರೆಗೆ ಭಾಗವಹಿಸ್ತೀನಿ ಅಂತ ಹೇಳಿದ್ರಿ, ಎಲ್ಲೆಲ್ಲಿ ಜಾತ್ರೆಗೆ ಹೋಗ್ತೀರಾ?
ಎಲ್ಲಿ ಯಾವ ಜಾತ್ರೆಗೂ ನಾವು ಎತ್ತು ಮಾತ್ರ ಹಾಕೋದು ಘಾಟಿ ಒಂದೇ, ಇನ್ನು ಬೇರೆ ಕಡೆ ಎಲ್ಲ ಜಾತ್ರೆ ನೋಡೋಕೆ ಹೋಗ್ತೀವಿ.
ಈ ಬಟ್ಟೆ ಹಾಕೋದ್ರಿಂದ ಏನು ಉಪಯೋಗ ಇದೆ ಸರ್?
ಈಗ ಕೊರ್ತಾ ಬೀಳ್ತೈತೆ ಥಂಡಿ, ಈಗ ಥಂಡಿಗೋಸ್ಕರ ಬಟ್ಟೆ ಹಾಕಿರೋದು. ರಾತ್ರಿ ಹಿಮ ಬೀಳ್ತೈತಲ್ಲ, ಬೆಚ್ಚಗಿರ್ತೈತೆ ಅಂತ ಹೇಳ್ಬಿಟ್ಟು ಈ ಬಟ್ಟೆ ಹಾಕಿರೋದು.
ರೋಮ್ ಕೆಡ್ತದೆ,
ಆ ಬಟ್ಟೆ ಹಾಕಿದ್ರೆ ಒಂದು ಲಕ್ಷಣ.
ಲಕ್ಷಣ ಒಂದು ಬೆಚ್ಚಗಿರ್ತೈತೆ ಅಂತ ಹೇಳಿ ಮೈನು ರೋಮ ಕೆಡ್ತೈತೆ, ಅದಕ್ಕೆ ಈ ಕೊರ್ತಾ ಬೀಳೋದಕ್ಕೆ ಆ ಥರ ಬಟ್ಟೆ ಹಾಕಿ
ರೋಮ್ ಕೆಡ್ತದೆ ಚಳಿಗೆ.
ಹ್ಞೂ
ಹೋಗ್ತೀರಾ?
ಬೆಚ್ಚಗಿರ್ಲಿ ಅಂತ ಹೇಳ್ಬಿಟ್ಟು ಹಾಕು
ಹ್ಞೂ ಹ್ಞೂ ಅದೇ ಬಸಪ್ಪ ಎತ್ತುಗಳಿಗೂ ಕೂಡ ಈ ಥರ ಒಂದು ಒಳ್ಳೆ ಬಟ್ಟೆ ಮಾಡಿ ಹಾಕ್ಸಿರ್ತಾರೆ.
ಎಲ್ಲ ಹಾಕ್ತಾರೆ. ಇದು ನಾವು ಇಲ್ಲಿ ಕೊರ್ತಾ ಇವಾಗ ನೋಡ್ರಿ, ಮಂಜು ಹಿಮ ಅವಾಗೆ ಸ್ಟಾರ್ಟ್ ಆಯಿತು, ಕೊರ್ತಾ ಚಳಿ, ಅದಕ್ಕೋಸ್ಕರ ಹಾಕಿ.
ಈಗ ನಾಲ್ಕೈದು ದಿನ ಇಲ್ಲಿ ಇರ್ತೀರಾ, ಇಲ್ಲಿ ವ್ಯವಸ್ಥೆ ಎಲ್ಲ ಯಾವ ರೀತಿ ನೀವು ಮಾಡ್ಕೊಂಡಿದ್ದೀರಾ ಹುಲ್ಲಿಂದು ತಿಂಡಿದೆಲ್ಲ?
ಹ್ಞೂ ಹಾಂ, ಎಲ್ಲ ಹುಲ್ಲಿಂದ ವ್ಯವಸ್ಥೆ ಎಲ್ಲ ನಾವು ಮಾಡ್ಕೊಂಡಿರೋದು. ನೀರಿಂದು ದಾನಿಗಳು ಎರಡು ಮೂರು ಟ್ಯಾಂಕರ್ ಬಿಟ್ಟಿದ್ದಾರೆ.
ಹಾಂ ಹಾಂ ಸರ್, ಈ ಕಡಗ ಎಲ್ಲ ಹಾಕಿದ್ದೀರಾ, ಇದ್ರ ಬಗ್ಗೆ ಹೇಳಿ.
ಏನಿಲ್ಲ, ಅದು ನಮ್ಮ ಶೋಕೆ ಶೋಕಿಗೋಸ್ಕರ ಮಾಡಿಸಿ ಹಾಕಿದ್ದೀವಿ
ಎಲ್ಲಿ ಮಾಡಿಸಿದ್ದು ಕಳಸ?
ಇಲ್ಲೇ ದೊಡ್ಡಬಳ್ಳಾಪುರದಲ್ಲೇ.
ನೀವು ಬೇರೆ ಜಾತ್ರೆಗೆ ಅಥವಾ ಫಂಕ್ಷನ್ಸ್ಗೆಲ್ಲ ಇದು ಮೆರವಣಿಗೆ ಮಾಡೋಕ್ಕೆಲ್ಲ ಭಾಗವಹಿಸ್ತೀರಾ?
ಇಲ್ಲ, ನಾವೆಲ್ಲಿ ಮೆರವಣಿಗೆ ಎಲ್ಲಿ ಹೋಗಲ್ಲ, ಒಂದು ಶೋಕಿಗೆ ಜಾತ್ರೆ ಒಂದು ಮಾಡ್ತೀವಿ ಅಷ್ಟೇ. ನಮ್ಮ ಟೌನಲ್ಲಿ ಯಾರೋ ಇದಿಲ್ಲ, ಎಲ್ಲಿ ಹೋಗಲ್ಲ ನಾವು. ಯಾರನ್ನ ಕರೆದ್ರೆ ಹೋಗ್ತೀವಿ, ಯಾರೋ ಇದಿಲ್ಲ. ಹ್ಞೂ, ಇಲ್ಲ, ಕಮಿಟಿ ಇಲ್ಲ ಈ ಸರಿ.
ಈ ವರ್ಷ ಕಮಿಟಿ ಇಲ್ಲ ಇಲ್ಲಿ. ಕೊನೆಯದಾಗಿ ಹಳ್ಳಿಕಾರ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಎಲ್ಲರೂ ಹಳ್ಳಿಕಾರ್ ಸಾಕಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು. ಇಡೀ ಕರ್ನಾಟಕದಾಗ ನಮ್ಮ ಹಳ್ಳಿಕಾರ್ ಹಿರಿಮೆ ಐತೆ, ಅದನ್ನು ಹಂಗೆ ಅದೇ ಥರ ಮೆರೆಸ್ಬೇಕು.